ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಶಿರವಾಳ ಈ ಊರಿಗೆ ಸುಂದರ ಶಾಲೆಯೇ ಜೀವಾಳ. ಸರ್ಕಾರಿ ಶಾಲೆ ವಿಶೇಷದೊಂದಿಗೆ ಸುದ್ದಿ. ರಾಷ್ಟ್ರೀಯ ಯೋಗ ಸ್ಪರ್ಧೆಗೆ ಆಯ್ಕೆಯಾದ ಸಾಗರದ ಯೋಗಪಟುಗಳು, ರಾಜ್ಯ ಮಟ್ಟದಲ್ಲಿ ಚಿನ್ನ ಗೆದ್ದ ನಮನ. ಹೊಸನಗರದ ಗಾಯತ್ರಿ ನಾಗರಾಜ್ಗೆ ಸೇವಾರತ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ಪ್ರದಾನ. ಊರ ಜನರು ಸಾಮಾಜಿಕವಾಗಿ ಹೇಗೆ ಕ್ರಿಯಾಶೀಲರಾಗಿದ್ದಾರೆ ಎನ್ನುವುದನ್ನು ತಿಳಿಯಬೇಕಿದ್ದರೆ ಆ ಊರಿನಲ್ಲಿರುವ ಸರ್ಕಾರಿ ಶಾಲೆಗಳನ್ನು ಗಮನಿಸಿದರೂ ಸಾಕು, ಅದು ತಿಳಿದು ಬಿಡಲಿದೆ. ಇದಕ್ಕೆ ಉದಾಹರಣೆ ಸಾಗರ ತಾಲೂಕಿನ ಶಿರವಾಳ. ಹೌದು, ನಗರದ ಸಮೀಪವೇ ಇದ್ದರೂ ಇಂದಿಗೂ ಗ್ರಾಮೀಣ ಬದುಕನ್ನು ಅನುಸರಿಸಿ ಕೃಷಿ ಚಟುವಟಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಶಿರವಾಳ ಊರಿನ ಹಿರಿಯರಿಗೆ ಶಿಕ್ಷಣ ಕಡಿಮೆ ಇರಬಹುದು, ಆದರೆ ತಮ್ಮೂರ ಸರ್ಕಾರಿ ಶಾಲೆಯನ್ನು ಅತ್ಯಂತ ಸುಂದರವಾಗಿರಿಸಿಕೊಳ್ಳಬೇಕು, ಇಲ್ಲಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ದೊರೆಯಬೇಕು ಎನ್ನುವ ದೂರದೃಷ್ಟಿಯ ಚಿಂತನೆ ಮಾತ್ರ ಚೆನ್ನಾಗಿದೆ. ಅಂತೆಯೇ ಈ ಸರ್ಕಾರಿ ಶಾಲೆ ಬೇರೆಲ್ಲ ಶಾಲೆಗಳು ತಿರುಗಿ ನೋಡುವ ರೀತಿ ಆಕರ್ಷಣೀಯ ಶಾಲೆಯಾಗಿ ಕಂಗೊಳಿಸುತ್ತಿದೆ. ಅದಕ್ಕೆ ಕಾರಣ ಇಲ್ಲಿಯ ಶಾಲಾ ಸಮಿತಿ ಮತ್ತು ಪೋಷಕರು, ಊರ ಜನರು, ಅವರೊಂದಿಗೆ ಸಮನ್ವಯದಿಂದಿರುವ ಶಿಕ್ಷಕವೃಂದ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸ್ಥಾಪನೆಗೊಂಡ ಶಿರವಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಂದೂರಿನ ಸರ್ಕಾರಿ ಶಾಲೆಯ ಪ್ರಗತಿಯ ಹಿಂದೆ ಊರ ಜನರ ಮತ್ತು ಶಿಕ್ಷಕರ ನಡುವಿನ ಅವಿನಾಭಾವ ಸಂಬಂಧ ಎಷ್ಟು ಮುಖ್ಯ ಎನ್ನುವುದನ್ನು ಸಾರಿ ಹೇಳುತ್ತದೆ. ಈ ಶಾಲಾ ಆವರಣಕ್ಕೆ ಬಂದು ನಿಂತರೆ ಸಾಕು, ಅಲ್ಲಿಯ ಸುಂದರ ಪರಿಸರ ಕಂಡು ಮನಸ್ಸು ಪ್ರಫುಲ್ಲಗೊಳ್ಳಲಿದೆ. ಇನ್ನು ಮಕ್ಕಳಿಗೆ ಸುಂದರ ಪರಿಸರದಲ್ಲಿ ಪ್ರಾರ್ಥನೆ, ಸಾಮಾನ್ಯ ಜ್ಞಾನಕ್ಕೆ ಪತ್ರಿಕೆ ಓದು, ರಸಪ್ರಶ್ನೆ, ಹೀಗೆ ಲವಲವಿಕೆಯಿಂದಲೇ ಶಾಲಾವಧಿಯ ಆರಂಭಿಸುವ ಇಲ್ಲಿ ಎಲ್ಲರೂ ಶಿಕ್ಷಕಿಯರು ಎನ್ನುವುದು ವಿಶೇಷ. ಮುಖ್ಯ ಶಿಕ್ಷಕಿ ಸರಸ್ವತಿ ಗೌಡ, ಸಹ ಶಿಕ್ಷಕಿಯರಾದ T S Shanta, Lucy D'Souza, M G Vanitha, Carmeline Miranda ಹಾಗೂ ನರ್ಸರಿ ತರಗತಿಯ ಶಿಕ್ಷಕಿ ಸಿಲ್ವಿಯಾ ಡಿಸೋಜಾ ಮಕ್ಕಳಲ್ಲಿ ಉತ್ಸಾಹ ತುಂಬಿ ಪಾಠ ಪ್ರವಚನಕ್ಕೆ ಗಮನ ಹರಿಸುತ್ತಾರೆ. ಈ ಶಾಲೆಯ ಪ್ರಗತಿಗೆ ಟೊಂಕಕಟ್ಟಿ ನಿಂತ ಸಮಿತಿ ಅಧ್ಯಕ್ಷ ಸತೀಶ್ ತಿಮ್ಮಪ್ಪ ತಳವಾರ ನೇತೃತ್ವದ ತಂಡಕ್ಕೆ ಊರ ಜನರು ಬೆಂಬಲಿಸಿದ್ದಾರೆ. ಇದರ ಪರಿಣಾಮ ಮೂರು ಲಕ್ಷದ ಅರವತ್ತು ಸಾವಿರ ರು ವೆಚ್ಚದಲ್ಲಿ ಶಾಲಾ ಒಳ ಹೊರಗೆ ಆಕರ್ಷಣೀಯ ಮತ್ತು ಸಂದೇಶ ಸಾರುವ ಚಿತ್ರಗಳು ರಾರಾಜಿಸುವಂತಾಗಿದೆ. ಇನ್ನು ಈ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿ ಭೀಮನೇರಿ ಕೂಡ ಶಾಲೆಯ ಅಭಿವೃದ್ಧಿಗೆ ತೊಡಗಿಕೊಂಡ ಸಮಿತಿಯ ಕಾರ್ಯಕ್ಕೆ ಪ್ರೋತ್ಸಾಹ ನೀಡಿ ಸಹಕಾರ ನೀಡಿದೆ. ಇನ್ನು ಅಂದಿನಿಂದಲೂ ಪ್ರತಿಭಾ ಕಾರಂಜಿ ಕ್ರೀಡೆಯಲ್ಲಿ ಮಕ್ಕಳು ಸಾಧನೆ ಮಾಡಿದ್ದಾರೆ. ಆದರೆ ಈಗ ಎಲ್ಲ ಸರ್ಕಾರಿ ಶಾಲೆಯಂತೆ ಇಲ್ಲಿಯೂ ಮಕ್ಕಳ ಸಂಖ್ಯೆ ಕಡಿಮೆಯಾಗುತ್ತಿರುವುದು ಮಾತ್ರ ಬೇಸರದ ಸಂಗತಿ. ಈ ಶಾಲೆಯ ಇನ್ನೊಂದು ಅತ್ಯಂತ ವಿಶೇಷ ಎಂದರೆ, ಸರ್ಕಾರ ಬಿಸಿಯೂಟ ಯೋಜನೆ ಆರಂಭ ಮಾಡಿದ ಮೊದಲ ದಿನದಿಂದ ಶುರು ಮಾಡಿ ಇಲ್ಲಿಯವರೆಗೂ ನಗುಮುಖದಿಂದ ಶುಚಿ ರುಚಿ ಅಡುಗೆ ಮಾಡುತ್ತಾ ಬಂದಿರುವ ಇಲ್ಲಿನ ಅಡುಗೆಯವರಾದ ನಾಗವೇಣಿ ಮತ್ತು ರೇಣುಕಾ ಅವರನ್ನು ಶ್ಲಾಘಿಸಲೇಬೇಕು. ಕೊಟ್ಟ ಗೌರವಧನ ಎಷ್ಟು ಎನ್ನುವ ವಿಷಯಕ್ಕಿಂತ ಮಕ್ಕಳನ್ನು ದೇವರು ಎಂದು ಭಾವಿಸಿ ನಿತ್ಯ ಖುಷಿ ಖುಷಿಯಲ್ಲಿ ಇಪ್ಪತ್ತೆರಡು ವರ್ಷಗಳಿಂದಲೂ ಅಡುಗೆ ಮಾಡುತ್ತಾ ಬಂದಿರುವ ಅವರ ಶ್ರದ್ಧೆ ಮತ್ತು ಬದ್ಧತೆಗೆ ಮೆಚ್ಚಲೇಬೇಕು. ಬಹುಶಃ ಇದೊಂದು ದಾಖಲೆ ಎಂದರೆ ತಪ್ಪಿಲ್ಲ. ಶಾಲಾ ಸಮಿತಿ ಮತ್ತು ಪೋಷಕರ ಆಸಕ್ತಿ, ಉತ್ತಮ ಕೆಲಸ ಮಾಡುವುದಕ್ಕೆ ಪ್ರೋತ್ಸಾಹ, ಹಾಗಾಗಿ ಶಾಲೆಗೆ ಒಳ್ಳೆಯ ಹೆಸರು ಬಂದಿದೆ ಎನ್ನುತ್ತಾರೆ ಮುಖ್ಯ ಶಿಕ್ಷಕಿ ಸರಸ್ವತಿ ಗೌಡ.
ಇನ್ನು ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿಪಡಿಸುವುದಕ್ಕೆ ಬೇಕಾಗಿ ಊರ ಜನರ ಮುಂದೆ ಪ್ರಸ್ತಾಪವನ್ನು ಇಟ್ಟಾಗ ಯಾರೂ ಇಲ್ಲ ಎಂದಿಲ್ಲ, ಎಲ್ಲರೂ ಅಭಿಮಾನದಿಂದ ಸಹಕರಿಸಿದ್ದಾರೆ, ಪಂಚಾಯಿತಿ ಕೂಡ ಸಹಕರಿಸಿದೆ ಎನ್ನುತ್ತಾರೆ ಶಾಲಾ ಸಮಿತಿ ಅಧ್ಯಕ್ಷ ಸತೀಶ್ ಟಿಟಿ.
ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಪ್ರಾರಂಭಗೊಂಡಿದ್ದು. ಇದು ಮೊದಲು ದೇವಸ್ಥಾನದ ಕಟ್ಟೆ ಮೇಲೆ ಪ್ರಾರಂಭಗೊಂಡಿದ್ದು. ಆನಂತರ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಇದಕ್ಕೊಂದು ರೂಮು ಅಂಥೇಳಿ ಗೌರ್ಮೆಂಟಿಂದ ಬಂತು. ಆಮೇಲೆ ಇಲ್ಲಿ ಕ್ರಮೇಣವಾಗಿ ಒಂದೊಂದೇ ರೂಮ್ಗಳಾಗಿ ಈಗ ಆರು ರೂಮ್ಗಳನ್ನು ಹೊಂದಿದೆ ಈ ಶಾಲೆ. ಆಮೇಲೆ ನಾವು ಪ್ರಥಮವಾಗಿ ಇಲ್ಲಿ ಬಂದಾಗ ನೂರ ಐವತ್ತೆಂಟು ಮಕ್ಕಳಿದ್ದರು ಈ ಶಾಲೆಯಲ್ಲಿ. ಆಮೇಲೆ ಈಗ ಐವತ್ತೆರಡು ಮಕ್ಕಳಿದ್ದಾರೆ. ಆಮೇಲೆ ಇಲ್ಲಿ ನಾವು ಹ ಸಾವಿರದ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನರ್ಸರಿ ಕ್ಲಾಸನ್ನು ಶುರು ಮಾಡಿದ್ವಿ, L K G U K G. ಅದಕ್ಕೊಬ್ಬರು ಟೀಚರನ್ನು ಆಯ್ಕೆ ಮಾಡಿಕೊಂಡ್ವಿ. ಇದು ನಮ್ಮ ಎಸ್ ಡಿ ಎಮ್ ಸಿ ವತಿಯಿಂದ ನಡೀತಾ ಇದ್ದಿದ್ದಾಗಿತ್ತು. ಹೋದ ವರ್ಷ ಇದಕ್ಕೆ ಗೌರ್ಮೆಂಟಿಂದ ಒಂದು ಲಕ್ಷದ ನಾಲ್ ನಾಲ್ಕು ಸಾವಿರದ ನೂರು ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದರು. ಈ ಅನುದಾನದಲ್ಲಿ ಇಪ್ಪತ್ತು ಸಾವಿರ ಸುಣ್ಣ ಬಣ್ಣಕ್ಕೆ ಹಾಗೂ ನಾಲ್ಕು ಸಾವಿರದ ನೂರು ರೂಪಾಯಿ ಆಟಿಕೆ ಸಾಮಾನು ಕೊಳ್ಳೋಕ್ಕೆ, ಉಳಿದಿದ್ದು ಎಂಬತ್ತು ಸಾವಿರ ಪೀಠೋಪಕರಣಗಳನ್ನು ತಯಾರಿ ಮಾಡೋಕೆ ಕೊಟ್ಟಿದ್ದರು. ಇದನ್ನು ನಮ್ಮ ಎಸ್ ಡಿ ಎಮ್ ಸಿಯವರು ಮತ್ತು ಶಾಲಾ ಶಿಕ್ಷಕ ವೃಂದದವರೆಲ್ಲ ಸೇರಿ ಯಾವುದಕ್ಕೆ ಈ ಅನುದಾನ ಬಂದಿತ್ತೋ ಆ ಅನುದಾನವನ್ನು ಸಕಾರಾತ್ಮಕವಾಗಿ ನಾವು ಅದನ್ನು ಬಳಕೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಈ ಶಾಲೆಯಲ್ಲಿ ಸತತವಾಗಿ ಮೂರು ವರ್ಷ ಇನ್ಸ್ಪೈರ್ ಅವಾರ್ಡನ್ನು ಈ ಶಾಲೆ ಮಕ್ಕಳು ತಗೊಂಡಿದ್ದಾರೆ. ಹಾಗೆ ನಮ್ಮಲ್ಲಿ ಹೋದ ವರ್ಷ ಸುಣ್ಣ ಬಣ್ಣ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮಗೇನು ಆದೇಶ ಆಗಿತ್ತು ಸರ್ಕಾರದಿಂದ, ಅದನ್ನು ನಾವು ಎಸ್ ಡಿ ಎಮ್ ಸಿಯವರಿಗೆ ಮತ್ತು ದಾನಿಗಳಿಗೆ ಎಲ್ಲ ತಿಳಿಸಿದಾಗ ಆಯಿತು ಮಾಡೋಣ ಅಂತ ಹೇಳಿ ನಮಗೆ ಊರವರು ಮೊದಲನೇದಾಗಿ ಗ್ರಾಮ ಸುಧಾರಣಾ ಸಮಿತಿಯವರು ನಮಗೆ ಸಪೋರ್ಟ್ ಮಾಡಿದರು. ಆಮೇಲೆ ನಮ್ಮ ಎಸ್ ಡಿ ಎಮ್ ಸಿಯವರು ಎಲ್ಲ ಅಧ್ಯಕ್ಷರು ಸದಸ್ಯರೆಲ್ಲರೂ ಸೇರಿ ದೇಣಿಗೆಯನ್ನು ಪಡ್ಕೊಂಡು ಎಲ್ಲ ಕಡೆಗೂ ಸುತ್ತಿ ದೇಣಿಗೆಯನ್ನು ಪಡ್ಕೊಂಡು ನಮ್ಮ ಶಾಲೆಯನ್ನು ಚಂದವಾಗಿ ಚಂದಗಾಣಿಸಿ ಕೊಟ್ಟಿದ್ದಾರೆ. ಹಾಗೆ ಇದೊಂದು ನೋಡುವಂಥ ಒಂದು ಸರ್ಕಾರಿ ಶಾಲೆಯಾಗಿ ಈಗ ಹೊರ ಹೊಮ್ಮಿದೆ. ಹಾಗೆ ಇಲ್ಲಿ ಈ ವರ್ಷ ಐವತ್ತೆರಡು ವಿದ್ಯಾರ್ಥಿಗಳು ಒಂದರಿಂದ ಏಳನೇ ಕ್ಲಾಸ್ ತನಕ ಕಲಿತಾ ಇದ್ದಾರೆ. ಹಾಗೆ ನರ್ಸರಿಯಲ್ಲಿ ಹದಿನಾಲ್ಕು ಮಕ್ಕಳಿದ್ದಾರೆ. ಎಲ್ ಕೆ ಜಿ ಎಂಟು ಮಕ್ಕಳು, ಯು ಕೆ ಜಿಯಲ್ಲಿ ಆರು ಮಕ್ಕಳು ಇದ್ದಾರೆ. ಹಾಗೆ ರಂಜಿಯಲ್ಲಿ ಸತತವಾಗಿ ಎರಡು ವರ್ಷ ಜಾನಪದ ನೃತ್ಯಕ್ಕೆ ಆಯ್ಕೆಯಾಗಿ ನಮ್ಮ ಮಕ್ಕಳು ಪ್ರದರ್ಶನವನ್ನು ನೀಡಿ ಬಂದಿದ್ದಾರೆ. ಶಿವಮೊಗ್ಗ.
ನಮಸ್ಕಾರ, ನಾನು ಸತೀಶ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿರವಾಳದ ಅಧ್ಯಕ್ಷರು. ಈ ಶಾಲೆಯನ್ನು ನಾವು ಹೊಸದಾಗಿ ಬಣ್ಣವನ್ನು ಹೊಡೆಸಿದ್ದೀವಿ. ಬಣ್ಣ ಹೊಡೆಸಲಿಕ್ಕೆ ಸಹಕಾರ ನೀಡಿದಂಥವರು ನಮಗೆ ನಮ್ಮ ಊರಿನ ಗ್ರಾಮ ಸುಧಾರಣಾ ಸಮಿತಿ, ಆಮೇಲೆ ಭೀಮೇರಿ ಗ್ರಾಮ ಪಂಚಾಯಿತಿಯಿಂದ, ಹಾಗೆ ಮತ್ತು ಹಳೆ ಪೋಷಕರು ಮತ್ತು ಹಳೆಯ ವಿದ್ಯಾರ್ಥಿಗಳಿಂದ ಹೆಚ್ಚಿನ ಹಣವನ್ನು ಸಂಗ್ರಹಿಸಿ, ನಮ್ಮ ಊರಿನಲ್ಲೇ ಹೆಚ್ಚಿನ ಹಣವನ್ನು ಸಂಗ್ರಹಿಸಿ ನಾವು ಈ ಬಣ್ಣವನ್ನು ಹೊಡೆಸಿದ್ದೀವಿ. ಸರಿಸುಮಾರು ಇದಕ್ಕೆ ಮೂರು ಲಕ್ಷದ ಎಂಬತ್ತು ಸಾವಿರ ಖರ್ಚಾಗಿರುತ್ತೆ. ಹಾಗೆ ಬಣ್ಣ ಹೊಡೆಸಲಿಕ್ಕೆ, ಆಮೇಲೆ ಬೇ ಡೊನೇಷನ್ನ ಕಲೆಕ್ಷನ್ ಮಾಡಿಸ್ಲಿಕ್ಕೆ ನನ್ನ ಜೊತೆಗೆ ನಮ್ಮ ಜೊತೆಗೆ ಸಹಕರಿಸಿದ ನನ್ನ ಎಲ್ಲ ಎಸ್ ಡಿ ಎಮ್ ಸಿ ಸದಸ್ಯರು ಕೂಡ ತುಂಬ ಶ್ರಮವನ್ನು ವಹಿಸಿ ಈ ಕೆಲಸವನ್ನು ಮಾಡಿದೆ. ಅವರಿಗೆ ನಾನು ಪ್ರಥಮವಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಹಾಗೆ ಈ ಶಾಲೆಯಲ್ಲಿ ನಮ್ಮ ಈಗ ಐವತ್ತೆರಡು ಜನ ಮಕ್ಕಳು ಓದುತ್ತಿದ್ದಾರೆ. ನಿಹಾರಿಕದಲ್ಲಿ ಹದಿನಾಲ್ಕು ಜನ ಮಕ್ಕಳಿದ್ದಾರೆ. ಒಳ್ಳೆಯ ಶಿಕ್ಷಕ ವೃಂದ ಇದೆ. ಅದೇ ರೀತಿಯ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡುವ ಬಿಸಿ ಊಟದ ಕಾರ್ಯಕರ್ತರು ಕೂಡ ಒಳ್ಳೆಯ ರೀತಿಯನ್ನು ಸ್ಪಂದಿಸಿ ಊಟವನ್ನು ನೀಡ್ತಾ ಇದ್ದಾರೆ. ಆದರೆ ಎಲ್ಲರೂ ಕೂಡ ಖಾಸಗಿ ಶಾಲೆಗಳತ್ತ ಮುಖವನ್ನು ಮಾಡ್ತಾ ಇದ್ದಾರೆ. ಇದು ನಮಗೆ ಬೇಸರದ ಸಂಗತಿ. ಮತ್ತು ಸರ್ಕಾರಿ ಶಾಲೆ ಉಳಿಬೇಕು, ಸರ್ಕಾರಿ ಶಾಲೆ ಸ್ಟ್ರೆಂತ್ ಜಾಸ್ತಿ ಆಗಬೇಕು ಅಂದರೆ ನನ್ನದೊಂದು ಚಿಕ್ಕದೊಂದು ಮನವಿ. ಎಲ್ಲ ಸರ್ಕಾರಿ ಸವಲತ್ತನ್ನು ಪಡಿತಕ್ಕಂಥ ಶಿಕ್ಷಕರಾಗಿರ್ಬೋದು, ಯಾವುದೇ ಸರ್ಕಾರಿ ಉದ್ಯೋಗಿಗಳಾಗಿರ್ಬೋದು, ತಮ್ಮ ಮಕ್ಕಳನ್ನು ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ ಪ್ರೋತ್ಸಾಹಿಸಿ ಸರ್ಕಾರಿ ಶಾಲೆಯ ಸ್ಟ್ರೆಂತನ್ನು ಹೆಚ್ಚಿಸಬೇಕಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಪತ್ನಿ ಎಕ್ಸಾಮ್ ಐತಿ ಇವತ್ತು.
ಎಲ್ಲರೂ ಕೂಡ ಊರಿನಲ್ಲಿರ್ತಕ್ಕಂಥ ಕನ್ನಡ ಶಾಲೆಯನ್ನು ತಮ್ಮ ಕೈಲಾದ ಸಹಾಯ ನೀಡಿ.
ಮೇಲೆ ಇದ್ರ ಬಗ್ಗೆ ಏನು ಮಾತಾಡೋಣ.
ಕರ್ನಾಟಕ ರಾಜ್ಯ ಅಮೇಚೂರ್ ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ ಕಡೂರಿನಲ್ಲಿ ಏರ್ಪಡಿಸಿದ್ದ ರಾಜ್ಯ ಮಟ್ಟದ ಎರಡು ದಿನಗಳ ಯೋಗ ಸ್ಪರ್ಧೆಯಲ್ಲಿ ಸಾಗರದ ಗುರುಕುಲಂ ಯೋಗ ಕೇಂದ್ರದ ಎಸ್ ನಮನ ಚಿನ್ನದ ಪದಕ ಹಾಗೂ ಎಂಎಸ್ ಸಂಧ್ಯಾ, ಚಂದನ್, ಉತ್ಸವ ಮತ್ತು ಕೌಶಿಕ್ ಬೆಳ್ಳಿ ಪದಕ ಮತ್ತು ಕಾವ್ಯ, ಸನಿಹಾ, ಧನಂಜಯ್ ಕಂಚಿನ ಪದಕದೊಂದಿಗೆ ರಾಷ್ಟ್ರಮಟ್ಟದ ಪಂದ್ಯಾವಳಿಗೆ ಆಯ್ಕೆಯಾಗಿದ್ದಾರೆ. ಇವರೊಂದಿಗೆ ಸಮೃದ್ಧಿ, ದೀಪ, ಸನ್ನಿಧಿ, ಮೇಘನ ಮೀಸಲು ಆಟಗಾರರಾಗಿ ಆಯ್ಕೆಯಾಗಿದ್ದಾರೆ. ರಾಷ್ಟ್ರೀಯ ಯೋಗ ಸ್ಪರ್ಧೆ ಹಿಮಾಚಲ ಪ್ರದೇಶದಲ್ಲಿ ನಡೆಯಲಿದೆ. ಈ ಯೋಗ ಪಟುಗಳಿಗೆ ನ್ಯಾಯವಾದಿ ಶ್ರೀಧರ್ ಮೂರ್ತಿ ತರಬೇತು ನೀಡಿದ್ದರು.
ಹಲವು ವರ್ಷಗಳಿಂದ ಸಂಗೀತ ಕ್ಷೇತ್ರದಲ್ಲಿ ಎಲೆಯ ಮರೆಯ ಕಾಯಿಯಾಗಿ ಕಾರ್ಯ ಮಾಡುತ್ತಿರುವ ಹೊಸನಗರ ಪಟ್ಟಣದ ಗಾಯತ್ರಿ ನಾಗರಾಜ್ ಅವರಿಗೆ ಕರ್ನಾಟಕ ಸೇವಾರತ್ನ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರದಾನವಾಗಿದೆ. ಬೆಂಗಳೂರಿನ ಶ್ರೀ ದುರ್ಗಾ ಫೌಂಡೇಶನ್ ಟ್ರಸ್ಟ್ ಸೋಮವಾರ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಸಮಾರಂಭದಲ್ಲಿ ಈ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಫೌಂಡೇಶನ್ ಅಧ್ಯಕ್ಷೆ ರೇಖಾ ಶ್ರೀನಿವಾಸ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಮಸ್ಕಾರ.